ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ಒಂದು ವೀಡಿಯೋದಲ್ಲಿ ನಿನ್ನೆ ಒಂದು ಬಿಗ್ ಬಾಸ್ ಮನೇಲಿ ಒಂದು ಕಬಡ್ಡಿ ಆಟ ಶುರುವಾಗುತ್ತೆ ಸ್ನೇಹಿತರೆ. ಒಂದು ಕಾಯಿನ್ ಕಿತ್ಕೋಬೇಕಾಗಿರುತ್ತೆ. ರಕ್ಷಿತಾ ಮತ್ತು ರಾಶಿಕಾ, ಸ್ಪಂದನ ಅವರು ಒಂದು ಆಟ ಶುರು ಆಗುತ್ತೆ. ರಕ್ಷಿತಾ ಮತ್ತು ಕಾಯಿನ್ ಕಿತ್ಕೋಬೇಕು. ಸ್ಪಂದನ ಅವ್ರದ್ದು ಮತ್ತು ರಾಶಿಕಾ ಅವ್ರದ್ದು ಅವ್ರ ಹತ್ರ ಕಾಯಿನ್ ಇರುತ್ತೆ. ಆ ಕಾಯಿನನ್ನು ಕಿತ್ಕೋಬೇಕು ಇವ ರಾಶಿಕ್ ರಕ್ಷಿತಾ. ಹಾಗಂತಂದ್ಬಿಟ್ಟು ಆಟ ಶುರು ಆಗುತ್ತೆ. ರಕ್ಷಿತ್ಗೆ ಸ್ವಲ್ಪ ಕಾಯಿನ್ ಕಿತ್ಕೊಂಡಾದ್ಮೇಲೆ ರಾಶಿಕಾ ಬಂದು ಟಾರ್ಗೆಟ್ ಮಾಡ್ತಾಳೆ. ಯಾವ ರೀತಿ ಅಂತಂದರೆ, ಚೀ ನನಗೆ ಎಷ್ಟು ಚೀಪ್ ಅನಿಸ್ತು ಅಂದರೆ ನಿಜ ನಿಜವಾಗ್ಲೂ ರಾಶಿಕನ ಅಥವಾ ರಾಕ್ಷಸಿನ ಅಂತ ಅನಿಸ್ಬಿಡ್ತು. ಎಷ್ಟು ಇಡೀ ಕರ್ನಾಟಕ ಜನನೇ ನೋಡ್ತಾ ಇರುತ್ತೆ ಇವ್ರುಗಳ ಆಟ. ಅದು ಬಿಟ್ಬಿಟ್ಟು ಇವರು ಮನುಷ್ಯತ್ವನೇ ಇಲ್ವಲ್ಲ ಇವ್ರಿಗೆ, ರಾಶಿಕಾ ಅವ್ರಿಗೆ. ಅವರು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಈ ರೀತಿ ಬಟ್ಟೆ ಎಳೆಯೋದು ಎಷ್ಟರ ಮಟ್ಟಿಗೆ ಸರಿ? ಬಟ್ಟೆ ಮೇಲೆ ಹೋಗ್ತಿದೆ ಬಿಡು ಬಿಡು ಅಂತ ಹೇಳಿದರೂ ಕೂಡ ಬಿಡ್ತಾ ಇರಲಿಲ್ಲ ಆ ರಾಶಿಕಾ ಮತ್ತು ಸ್ಪಂದನ. ಬ ಒಂದು ಹೆಣ್ಣಿನ ಒಂದು ಅವಮಾನ ಮರ್ಯಾದೆ ಮಾನ ಮರ್ಯಾದೆಕ್ಕಿಂತ ಅವಳ ಗೇಮೇ ಹೆಚ್ಚಾಯ್ತಾ? ಓಕೆ, ಗೇಮೇ ಹೆಚ್ಚಾಯಿತು ಅಂದ್ಕೊಳ್ಳಿ. ಅದು ನೀಟಾಗಿ ಆಡಬೇಕು ತಾನೆ. ಬಟ್ಟೆ ಮೇಲೆ ಹೋಗ್ತಾಯಿದೆ ಅಂತಂದರೆ ಬಟ್ಟೆ ಕ್ಲೀನಾಗಿ ಕವರ್ ಮಾಡಬೇಕು ಅವರು ಒಂದು ಹೆಣ್ಣಾಗಿ. ಅದನ್ನು ಮೆನ್ ಅದು ನಿಜವಾಗ್ಲೂ ಅವರು ಆ ರೀತಿ ಮಾಡಿದಿದ್ರೆ ಒಂದು ಒಳ್ಳೆಯ ಹೆಣ್ಣಾಗಿ ಕಾಣ್ತಾ ಇದ್ರು ಜಗತ್ತಿಗೆ. ಬಟ್ ಅವರು ಆ ರೀತಿ ಮಾಡಲಿಲ್ಲ. ಬಟ್ಟೆ ಎಳೆದು ಮೇಲೆಲ್ಲ ಹೋದ್ರು ಕೂಡ ತಮ್ಮ ಆಟನ ತಾವು ಮುಂದುವರಿಸ್ಕೊಂಡ್ರು. ಅಲ್ಲಿ ನಿಜವಾಗ್ಲೂ ಅವ್ರ ಮನುಷ್ಯತ್ವನೇ ಕಳ್ಕೊಂಡ್ರು ಅಂತ ಅನಿಸುತ್ತೆ. ತುಂಬ ಬೇಜಾರಾಗುತ್ತೆ. ಆ ಮುಗ್ಧ ಹುಡುಗಿ ಮೇಲೆ ಎಷ್ಟರ ಮಟ್ಟಿಗೆ ನಿಮಗೆ ಕೋಪ ಇರ್ಬೋದು ಹೇಳಿ. ಬಟ್ಟೆ ಎಳೆಯೋದಲ್ದೇ ಅವರು ಕುತ್ತಿಗೆ ಹತ್ರನೂ ಕೈ ಹಾಕ್ತಾರೆ, ಎಳೆದಾಡೋದು ಅವರು. ಆದರೂ ಎಷ್ಟು ಕೋಪ ಇತ್ತು ರಾಶಿಕಾ ಮತ್ತು ಆ ಸ್ಪಂದನ ಕೋಪ ಇರಲಿಲ್ಲ ಅಂತ ಅನ್ಕೊ ಅನ್ಕೋತೀನಿ. ಬಟ್ ಇಲ್ಲಿ ರಾಶಿಕಾಗೆ ಎಷ್ಟು ಕೋಪ ಇತ್ತೋ ಅದಷ್ಟು ತೀರಿಸ್ಕೊಳ್ಳೋದಕ್ಕೆ ನೋಡ್ತಾ ಇದ್ರು. ಬಟ್ ರಘು ಸರ್ ಆ ರೀತಿ ಮಾಡಲಿಲ್ಲ. ಅದಕ್ಕೂ ಮುಂಚೆ ಬಟ್ಟೆ ಮೇಲೆ ಹೋಗ್ತಾ ಇದೆ ಬಿಡು ರಾಶಿಕಾ ಅಂತ ಕೇಳಿಕೊಂಡ್ರು ಕೂಡ ಬಿಡ್ತಾ ಇರಲಿಲ್ಲ. ಕ್ಯಾಪ್ಟನ್ ಹೇಳ್ತಾ ಇದ್ದಾರೆ, ನಾನು ಬಿಡು ಬಿಡು ಇದು ಬಿಟ್ಬಿಡು, ನಾನು ಇದನ್ನು ಕೌಂಟ್ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರು ಕೂಡ ಅವ್ರು ಬಿಡ್ತಾ ಇರಲಿಲ್ಲ ರಾಶಿಕಾ ಮತ್ತು ಸ್ಪಂದನ ರಕ್ಷಿತಾಗೆ. ಅದಕ್ಕೋಸ್ಕರ ಆ ರಕ್ಷಿತಾಗೆ ಕೋಪ ಬಂತು, ಬಟ್ಟೆ ಮೇಲೆ ಹೋದ್ರೂ ಕೂಡ ನೀನು ಬಿಡ್ತಾ ಇಲ್ಲ ಅಂತ ಮಣ್ಣು ಎರಚಿದ್ರು ಕಣ್ಣಿಗೆ. ಹೌದು, ರಕ್ಷಿತಾ ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ಅವ್ರು ಯಾವಾಗ ಬಿಡು ಬಿಡು ಅಂದರೂ ಕೂಡ ಬಿಡ್ತಾ ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವ್ರು ಮಣ್ಣು ಎರಚಿದ್ದಂತೂ ನಿಜ. ಯಾಕಂತಂದರೆ ಎಷ್ಟು ಕೇಳ್ಕೊಂಡ್ರು ಕ್ಯಾಪ್ಟನ್ನ, ರಘು ಸರ್ ಕೂಡ ಕೇಳ್ಕೊಂಡ್ರು, ರಕ್ಷಿತಾ ಕೂಡ ಕೇಳ್ಕೊಂಡ್ರು, ಬಿಡು ಬಿಡು ಅಂತ. ಬಿಡಲೇ ಇಲ್ಲ ಬಿಡಲೇ ಇಲ್ಲ. ಅದಕ್ಕೋಸ್ಕರ ಅವಳಿಗೆ ಕೋಪ ಬಂದು ಮಣ್ಣು ಎರಚಿದ್ರು ಎರಚಿದ್ರು. ಇದು ಕರೆಕ್ಟಾಗಿ ಮಾಡಿದ್ಯಾ ರಕ್ಷಿತಾ ಅವರೇ ಅಂತ ಹೇಳ್ಬೋದು. ನೋಡಿ ನೋಡಿ ನಿಮಗೆ ಕಾಣಿಸ್ಬೋದು ಬಟ್ಟೆ ಯಾವ ರೀತಿ ಮೇಲೆ ಹೋಗಿದೆ ಅಂತಂದ್ಬಿಟ್ಟು. ಕೆಲವೊಬ್ರು ಹೇಳ್ತಾರೆ ಇದು ಟಾಸ್ಕ್ ಅಮ್ಮ, ಟಾಸ್ಕಲ್ಲೆಲ್ಲ ಕಾಮನ್ ಅಮ್ಮ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆ ಟಾಸ್ಕಲ್ಲೆಲ್ಲ ಕಾಮನ್ ಅಂತ ಅಂದ್ಬಿಟ್ಟು ಬಟ್ಟೆ ಬಿಚ್ಚಿ ಕುಣಿಯೋದಕ್ಕಾಗತ್ತಾ? ಅದೇ ರೀತಿ ರಾಶಿಕಾಗಿದ್ದರೆ ಈ ರೀತಿ ಎಷ್ಟು ಅಶ್ವಿನಿ ಅದೇ ಎಗರಾಡ್ತಿದ್ಲಲ್ಲ. ಇವಾಗ ಆ ರಾಶಿಕಾ ಪರ ನಿಂತ್ಕೊಂಡು ಎಗರಾಡ್ತಾ ಇದ್ದಾಳಲ್ಲ, ಅವಳು ಒಂದು ಹೆಣ್ಣಾಗಿ ಈ ರೀತಿ ಮಾಡಿದ್ದು ತಪ್ಪು ರಾಶಿಕಾ, ನೀನು ಮಾಡಬಾರ್ದಿತ್ತು, ಬಟ್ಟೆ ಎಲ್ಲ ಎಳ್ಕೊಬಾರ್ದು, ಕೈ ಎಳಿಬೇಕಿತ್ತು, ಇಲ್ಲಾಂದರೆ ಮೈ ಟಚ್ ಮಾಡ್ಕೊಂಡು ಎಳ್ಕೊಬೋದಿತ್ತು, ಬಟ್ಟೆ ಯಾಕೆ ಟಚ್ ಮಾಡಿದಿ ಅಂತ ಅಶ್ವಿನಿ ಹೇಳ್ಬೋದಿತ್ತಲ್ವ. ಅವರು ಕೂಡ ಕನ್ನಡದ ಪರದ ಹೋರಾಟಗಾರತಿಯಾಗಿ ಅವರು ಆ ಕೆಲಸ ಮಾಡಲಿಲ್ಲ. ಯಾಕಂದರೆ ಅವ್ರಿಗೆ ರಕ್ಷಿತಾ ಕಂಡ್ರೆ ಆಗಲ್ಲ, ಉರಿ ಸಂಕಟ ರಕ್ಷಿತಾ ಕಂಡ್ರೆ. ಅದಕ್ಕೋಸ್ಕರ ಅವರು ಮೂವರು ಇವಾಗ ಜಾನ್ವಿ ಮತ್ತು ರಾಶಿಕಾ ಮತ್ತು ಅಶ್ವಿನಿ ಒಟ್ಟು ಸೇರಿಕೊಂಡು ನಿಜವಾಗ್ಲೂ ಎಷ್ಟು ಹಿಂಸೆ ಕೊಡ್ತಾ ಕೊಡ್ತಾ ಇದ್ದಾರೆ, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಆದರೆ ಸ್ಟ್ಯಾಂಡಾಗಿ ಅವರನ್ನು ಅವರು ಸೇವ್ ಮಾಡ್ಕೊತಾ ಇದ್ದಾರೆ ನಮ್ಮ ರಕ್ಷಿತಾ. ಅದು ಒಂದು ಫುಲ್ ಖುಷಿಯಾಗುತ್ತೆ. ಅದು ಎಲ್ಲರದ್ದು ರಕ್ಷಿತಾ ಪರವಾಗಿ ನಮ್ಮ ಗಿಲ್ಲಿ ಸರ್ ಬಂದರು, ಗಿಲ್ಲಿ ನಟ ಬಂದರು ನೋಡಿ. ಅದೇನೇ ಹೇಳ್ತಾರಲ್ವ, ಕರ್ಮ ಬಿಟ್ಟರು ಗಿಲ್ಲಿ ಬಿಡಲ್ಲ ಅಂತ. ಅದೇ ಈ ಒಂದು ನಿಜವಾಗ್ಲೂ ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು ಈ ಒಂದು ವಿಡಿಯೋದಲ್ಲಿ. ಆದರೆ ಸತ್ಯಕ್ಕೆ ಸದಾ ಜಯ ಸಿಗುತ್ತೆ ಅಂತ ಹೇಳ್ತಾರೆ ಖಂಡಿತವಾಗ್ಲೂ. ಇಲ್ಲಿ ಎರಡು ಟೀಮು ವಿನ್ ಆಗಲಿಲ್ಲ, ಎರಡೂ ಇಲ್ಲಿ ಯಾವುದು ವಿನ್ ಅಂತ ತೊಗೊಂಡಿಲ್ಲ ಬಿಗ್ ಬಾಸು. ಅದೊಂದು ಖುಷಿನೇ. ಬಟ್ ಕಷ್ಟಪಟ್ಟಿದ್ದಾರೆ, ಯಾವುದಾದ್ರೂ ಒಂದು ಟೀಮ್ನ ಸೆಲೆಕ್ಟ್ ಮಾಡ್ಕೋಬ ಮಾಡ್ಬೋದಿತ್ತು. ಬಟ್ ಅದು ಬಿಗ್ ಬಾಸು ಆ ರೀತಿ ಹೇಳಲಿಲ್ಲ, ನಾನು ಎರಡೂ ಟೀಮನ್ನು ಇದು ವಿನ್ ಮಾಡೋದಕ್ಕೆ ಆಗಲ್ಲ, ಎರಡು ಟೀಮನ್ನು ಬಿಟ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಓಕೆ ಸ್ನೇಹಿತರೆ, ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವೇನಾದ್ರೂ ರಕ್ಷಿತ ಪರ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ.